Welcome back to Tanvi Sagar YouTube channel. ಬೆಳಗ್ಗೆ ಎದ್ದು ಮುಖಕ್ಕೆ ಮಾಯ್ಶ್ಚರೈಸರ್ ಹಾಕೋತಾ ನಾನು ಯೋಚನೆ ಮಾಡಿದ್ದು, ಆ ದಿನ ಬಂದೇ ಬಿಡ್ತು ಅಂತ. ಅದೇ ಇವತ್ತು ನಾನು ವಾಪಸ್ ಬೆಂಗಳೂರಿಗೆ ಹೋಗಬೇಕು. ತುಂಬ ಬೇಜಾರಲ್ಲಿ ಅಡುಗೆ ಮನೆ ಕಡೆ ಹೋದೆ. ಅಮ್ಮ ನೋಡಿದ್ರೆ ನನ್ನ ಫೇವ್ರೆಟ್ ಕೋಳಿ ಕಜ್ಜಾಯ ಮಾಡಿದ್ದಾರೆ. ಇನ್ನೇನು ಮತ್ತೆ, ಬೆಳಗ್ಗೆ ಕೋಳಿ ಕಜ್ಜಾಯ, ಕೋಳಿ ಸಾರು ತಿಂತಾ ಇದ್ರೆ ಆಹಾ, ಇನ್ನೇನು ಬೇಕು ಈ ಜೀವಕ್ಕೆ.
ಹೋಗ್ತಾ ಇದ್ದೀವಿ. ನಮ್ಮನೆ ಸಾಹುಕಾರರು ನನ್ನ ಗದ್ದೆ ಕರ್ಕೊಂಡು ಹೋಗ್ತಾರಂತೆ. ಯಾರೇ ವಿಡಿಯೋ ಮಾಡ್ತಾ ಇರೋದು? ಬನ್ನಿ, ನಿಮಗೂ ನಮ್ಮನೆ ಗದ್ದೆ ತೋರಿಸ್ತೀನಿ.
ರೆಕ್ಕೆ ನೋಡಿದ್ರೆ ಹೀಗೆ.
ಥು.
ಹೀಗೆ ರೆಕ್ಕೆ.
ಪಾಪ.
ಕರೆಂಟ್ ಕೂಡ ಸತ್ತೋಗಿದೆ. ಅದು ಎಷ್ಟು ಕಾಟ ಕೊಡ್ತೈತೆ ಗೊತ್ತಾ?
ಏನು?
ಚಿಕ್ಕ ಬಂದಿರ್ತೈತಾ? ಚಿಕ್ಕಕಾಯಿ.
ಚಿಕ್ಕ ಕಾಯಿ ತಿಂತದ.
ಹ್ಞೂ. ಬಾಗಿಲು ತಿಂತಾರೆ ಕೆಲವರೆಲ್ಲ.
ಛೀ, ಬಾವ್ಲಿ. ಯಾರಾದರೂ ತಿನ್ನೋದಿದ್ರೆ ಕಮೆಂಟ್ ಮಾಡಿ, ನಾನು ತಿಂತೀನಿ ಅಂತ. ಇಲ್ಲಿಂದ ಪಾರ್ಸಲ್ ಮಾಡ್ತೀನಿ. ಇದು ನಮ್ಮನೆ ಕಬ್ಬಿನ ಗದ್ದೆ. ಸಕ್ಕರೆ ಕಬ್ಬಲ್ಲ, ಬೆಲ್ಲದ ಕಬ್ಬು. ಚಿಕ್ ಚಿಕ್. ಇದು ನಮ್ಮನೆ ಸಾಹುಕಾರ. ಇದು ನಮ್ಮನೆ ಗದ್ದೆ ನಮ್ಮದು. ನೀರಿಲ್ಲ, ನೀರು ಬಿಡಬೇಕು. ಏನು ಗದ್ದೆ ನೋಡ್ತಿರೋ ಏನಪ್ಪ, ಒಂದೇನು ನೆಟ್ಟು ಕೆಲಸ ಮಾಡಲ್ಲ, ನಾನೇ ಬರಬೇಕು ಅಲ್ಲ, ನೀರು ಬಿಡೋಕ್ಕೂ ನಾನೇ ಬರಬೇಕು ಬೆಂಗಳೂರಿಂದ. ಏನು?
ಬರ್ಬೋದು ಬರ್ಬೋದು.
ಹಾಂ.
ಅಂತೆಲ್ಲ ಬೆಲ್ಲ ಎಲ್ಲ ಮನೆ ಕಡೆ ಜಮೀನು ತೋಟ ಇದ್ರೆ ನೋಡ್ಬೇಕು ಅಲ್ಲಿಂದಾನೆ. ಮಾಡ್ಬೇಕು.
ಜವಾಬ್ದಾರಿ, ಜವಾಬ್ದಾರಿ. ಹಾಗೆ ಇದು ತೋಟ, ಹಾಗೆ ಇದೆಲ್ಲ ತೋಟ. ಹಾಗೆ ಮತ್ತೆ ನೆಕ್ಸ್ಟು ಏನು ಒಳ್ಳೆ ಸಿಗುತ್ತೆ, ತೋರಿಸ್ತೀನಿ ರೀ.
ಆಹ, ಏನಿದೇನಿದೇನು ಚಿತ್ತಾರ ಭೂಮಿ ಬಾನು, ಅಪರೂಪವೇ ಪ್ರತಿರೂಪ ಪ್ರತಿ.
ಅಡಿಕೆ ಎಲ್ಲ ಕೆಳಗೆ ಬಿಟ್ಟವೆ. ಮೊದಲೆಲ್ಲ ಇಷ್ಟು ಕೆಳಗೆ ಬಿಡ್ತಿರ್ಲಪ್ಪ ನಾನು ನೋಡ್ದಂಗೆ. ಹಾಂ, ಈಗಂತೂ ಆರಾಮ್ಸೆ ಕೈಗೆ ಸಿಗ್ತವಲ್ಲ, ಯಾರು ಬೇಕಾದರೂ ಕೀಳ್ಬೋದು.
ಸೌಂಡ್ ಕೇಳ್ತಿದ್ಯಾ? ವಿಡಿಯೋದಲ್ಲಿ ಕೇಳುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀರಿಂದು ಸೌಂಡ್. ಇಲ್ಲಿಂದ ಹೋಗುವಂಗಿಲ್ಲ. ಎಲ್ಲೋಗೋದು ಮತ್ತೆ? ನಾನು ಬರ್ತೀನಿ ಇರು, ತೋರಿಸ್ತೀನಿ. ಗೊತ್ತಿಲ್ಲ ಮೊದಲಿನ ಥರನೇ ಇದೆಯೋ. ನಾನು ತುಂಬ ಟೈಮ್ ಆಯಿತು, ಲಾಸ್ಟ್ ಟೈಮ್ ಬಂದಾಗ್ಲೂ ಇಲ್ಲಿ ಬಂದಿಲ್ಲ. ಅಯ್ಯ, ಸ್ವಲ್ಪ ನೀರು, ನಾನೇನೋ ಅನ್ಕೊಂಬಂದೆ. ಜೋರಾಗಿ ಮಳೆ ಬಂದಾಗ ಮಸ್ತ್ ಇರುತ್ತೆ ಇಲ್ಲಿ. ಆದರೆ ಈಗ ಇಷ್ಟೇ ಇದೆ ಗೈಸ್. ಇಷ್ಟನ್ನೇ ನೋಡಿ ಕಣ್ ತುಂಬ್ಕೊಳ್ಳಿ ಅಷ್ಟೇ. ನಮಗೆ ಸ್ವಲ್ಪ ಸಾಹಸ ಮಾಡಬೇಕು, ಇಲ್ಲಿಂದ ಜಂಪ್ ಮಾಡಿ. ಅಮ್ಮ ಯಪ್ಪ, ಇದೆ ನೋಡಿ. ತುಂಬ ಮಳೆ ಬಂದಾಗ, ನಾನು ಬಂದಾಗಿಂದ ಮಳೆ ಕಡಿಮೆ, ಸ್ವಲ್ಪ ಕಡಿಮೆ ಇದೆ. ಬಟ್ ಜಾಸ್ತಿ ಮಳೆ ಬಂದಾಗ ಇಲ್ಲಿ ಎಲ್ಲ ನೀರು ಬರುತ್ತೆ, ತುಂಬ ನೀರು ಬರುತ್ತೆ, ಜಾಸ್ತಿ ಜಾಸ್ತಿ ನೀರು ಬರುತ್ತೆ. ಚೆನ್ನಾಗಿದ್ಯಾ? ಇಷ್ಟೇ. ಮತ್ತೆ ಇದನ್ನ ಜೋಗ್ ಫಾಲ್ಸ್ ಅನ್ಕೊಂಬೇಡಿ, ದೂರ ಇದೆ ನಂಗೆ ಸ್ವಲ್ಪ ಜೋಗ್ ಫಾಲ್ಸ್ ಇಲ್ಲಿಂದ. ಅಮ್ಮ ಅಷ್ಟೇ. ಅದು ಅದು ಅಲ್ಲಿ ತನ್ನಲ್ಲಿ ಇದೆ. ಇನ್ನು ಅದನ್ನು ತೋಟನೇ, ಇಷ್ಟು ತೋಟನೇ. ಇನ್ನು ಈ ಸೈಡಲ್ಲಿರೋ ತೋಟ ನಮ್ಮ ದೊಡ್ಡಪ್ಪದು ಅಷ್ಟೇ. ಯಾಕೆ ಇಲ್ಲಿಂದ ಕೆಳಗಡೆ ಇಳಿಯುವಂಥ ಸಾಹಸ ಮಾಡಬಾರ್ದು? ನೀರು ಹೆಂಗೂ ಕಡಿಮೆ ಇದೆ. ಅಮ್ಮ, ನಂಗೆ ಗೊತ್ತಿಲ್ಲ ನನ್ನ ವಾಯ್ಸ್ ಕೇಳಿಸ್ತಿದೆಯೋ ಇಲ್ಲೋ ಅಂತ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿಂದ ಅಮ್ಮ ಶ್ಯೆ. ಬಂದ್ಬಿಟ್ಟೆ. ತುಂಬ ನೀರಿಲ್ಲ. ಐ ಶುಂಠಿ ಬಂದಿದೆ ಇಲ್ಲಿ, ಯಾರ್ದು ಗೊತ್ತಿಲ್ಲ, ಎತ್ಕೊಳ್ಳೋಣ. ಶುಂಠಿ ಯಾರ್ದೋ ಶುಂಠಿ ಬಂದೈತೆ, ಇದು ಕೊಳೆ ಬಂದೈತೆ ಶುಂಠಿಗೆ ಅನ್ಸ್. ನೋಡೋಣ, ಕೇಳ್ಬಿಡೋಣ. ನನ್ಗಷ್ಟು ಗೊತ್ತಾಗಲ್ಲ, ನಾನು ಸ್ವಲ್ಪ ದಡ್ಡ ನನ್ನ ಮಗಳು, ಅದಕ್ಕೆ. ಇಲ್ಲ ಶುಂಠಿ ಇದು ಚೆನ್ನಾಗೈತೆ, ಅದು ಬಿಡು, ಇದು ಚೆನ್ನಾಗೈತೆ, ಬೇಡ. ಥು, ಎಲ್ಲ ವೇಸ್ಟ್ ಆಯ್ತು. ಇದ್ ನಿಜ ಇದು ಚೆನ್ನಾಗೈತೆ ನೋಡು.
ಮರ್ಯಾದೆನೇ ಇಲ್ಲ ನನಗೆ, ಮೂರು ಕಾಸಿನ ಮರ್ಯಾದೆ ಇಲ್ಲ. ಹೋಗತ್ತಾಗ ಬೇಡ ಅಂತೆ, ಸೊ ಅಲ್ಲಿರು. ಇನ್ನೊಂದೇನಂದರೆ ನನಗೆ ಇಲ್ಲೆಲ್ಲ ನೀರಲ್ಲಿ ಆಡೋಕ್ಕೆ ತುಂಬಾ ಇಷ್ಟ. ಬಟ್ ಬೆಂಗಳೂರಲ್ಲಿ ನನಗೆ ರೋಡಲ್ಲಿ ಬರೋ ನೀರು ಎಲ್ಲಿ ಟಚ್ ಆದ್ರೇ ಒಂಥರ ಅನಿಸುತ್ತೆ, ಯಾಕಂದರೆ ಎಲ್ಲೆಲ್ಲಿಂದ ಬರುತ್ತೋ ಅಂತ ಭಯ ಆಗುತ್ತೆ. ಬಟ್ ಈ ನೀರು ನೋಡಿ ಎಷ್ಟು ಎಷ್ಟು ಕ್ಲೀನ್ ಇದೆ ಅಲ್ಲ. ಓಕೆ, ಇಲ್ಲಿ ಸ್ವಲ್ಪ ಆಟ ಆಡಿ ಆಮೇಲೆ ಮನೆಗೆ ಹೋಗೋದು ಅಷ್ಟೆ. ಇಲ್ಲಿಂದ ಇವಾಗ ಮುಂದೆ ಹೋಗೋಣ, ಮುಂದೆ ಮುಂದೆ ಮುಂದೆ. ಈಗ ಏನಂದರೆ ಚಪ್ಪಲಿ ಹಾಕೊಂಡು ಹೋಗ್ತಾ ಇದ್ದೀನಿ, ಆಯಿತಾ ಅಮ್ಮ? ಹಾಂ, ಆಮೇಲೆ ನಿಮಗೆ ಈ ಫ್ಲವರ್ ಗೊತ್ತಿರಬೇಕಲ್ಲ ತುಂಬ ಜನಕ್ಕೆ. ಇಲ್ಲಿ ಇಲ್ಲಿ ಹಾಂ, ಈ ಫ್ಲವರ್ ಇದಂತೂ ಇಲ್ಲಿ ತುಂಬ ಅಂದರೆ ತುಂಬ ಇರುತ್ತೆ. ಅಷ್ಟೇ. ಈಗ ಇಲ್ಲಿ ಅಮ್ಮ ಸಾಹಸ ಮಾಡ್ತಾಯಿದ್ದೀನಿ, ಚಪ್ಪಲ್ ಹಾಕ್ಕೊಂಡು ಹೊಳೆಯಲ್ಲಿ ಅಡ್ಡಾಡ್ತಾ ಇರೋದು ಅಂದರೆ ನಾನೇ. ಹಾಂ, ಆಮೇಲೆ ಕೆಲವರು ಇದನ್ನು ನದಿ ಅಂತಾರೆ, ಎಲ್ಲ ಏನೇನೋ ಅಂತಾರೆ, ನಾವು ಹೊಳೆನೇ ಅಂತಾನೆ ಹೇಳೋದು ಅಷ್ಟೆ ಅಷ್ಟೇ ಗೈಸ್. ಅಮ್ಮ, ಇಲ್ಲಿ ತುಂಬ ನೀರು ಬಂದಾಗ ಮಸ್ತಾಗಿರುತ್ತೆ. ಈಗ ನಾನು ಬಂದಾಗ ನೀರು ಕಡಿಮೆ ಇದೆ, because ಮಳೆನೂ ಕೂಡ ಕಡಿಮೆ ಆಗಿದೆ. ಅದಕ್ಕೆ ನಾನು ಎಲ್ಲಿಂದ ಬರಲಿ? ಹಾರ್ ಬರೋದಾ? ಹಾಂ, ನಾವು ಇಲ್ಲೇ ಹೋಗೋಣ, ಇಲ್ಲೇ ಹೋಗೋಣ. ಅಮ್ಮ, ಹಾಂ, ಇಲ್ಲೊಂದು ಡ್ರಮ್ ಇದೆ, ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಮದುವೆ ಆದವರು ಕೊಡೋಣ. ಯಪ್ಪ. ಇದು ಅದ್ರದ್ದು ಡೋರ್ ಅಷ್ಟೇ ಅಷ್ಟೇ ಅಷ್ಟೇ. ಹಾಂ, ಇದೆಲ್ಲ ನಮ್ಮದೇ. ಅದ್ಯಾವುದೋ ಒಂದು ರೀಲ್ಸ್ ಮಾಡ್ತಿದ್ರಲ್ಲ, ರೀಲ್ಸ್ ಅಲ್ಲ, ಟಿಕ್ ಟಾಕ್ ಇದ್ದಾಗ ಇತ್ತು ಅನಿಸುತ್ತೆ ಅದು. ಇದೆಲ್ಲ ನಮ್ಮದೇ, ಇದೆಲ್ಲ ನಮ್ಮದೇ ಅಂತ ಆ ಥರ. ಇಲ್ಲೇನೋ ಇದೆ, ಅಶ್ಶೋ ಬಿದ್ದೋಯ್ತು, ಇದ್ರಲ್ಲಿ ಕಾಣಿಸ್ತಾನೇ ಇಲ್ಲ. ಇರಿ ಟ್ರೈ ಮಾಡ್ತೀನಿ, ಫೋನಲ್ಲಿ ಗೊತ್ತಾಗ್ತಲ್ಲ. ಇಲ್ಲಿ ಹಾಂ, ಇಲ್ಲಿ ನೋಡಿ ಗೊತ್ತಾಗ್ತದೆ, ಜೇಡರ ಬಲೆ ಕಟ್ಟಿದೆ.
ತೆಂಗಿನಕಾಯಿ ಸಿಕ್ಕಿದೆ. ಈಗ ಅದನ್ನ ಸುಲಿದು ಏನು ಮಾಡ್ತೀಯಾ? ಮನೆ ತಗೊಂಡು ಹೋಗೋದಷ್ಟೆ. ಸುಲಿಯಲ್ಲ, ನಂಗೂ ಗೊತ್ತಿಲ್ಲ. ಒಂದು ನಿಮಿಷ ಏನು ಮಾಡ್ತೀನಿ ನೋಡ್ಬಿಟ್ಟು ಹೇಳ್ತೀನಿ ಆಯಿತಾ. ಈ ತೋಟ ಆದ ತಕ್ಷಣ ಇನ್ನೊಂದು ಅಲ್ಲಿ ಗುಡ್ಡ ಇದೆ ಒಂದು, ಹಿಂಗಿದೆ ಅಲ್ಲಿ ಎಲ್ಲಿ ಎಲ್ಲಿ ಅಲ್ಲಿ ಅಲ್ಲಿ ಒಂದು ಮರ ಮೇಲೆ ಕಾಣಿಸ್ತಿದೆ ಅಲ್ಲ, ಅಲ್ಲಿ ಇರೋದು. ಅದು ಹತ್ಕೊಂಡು ಹೋಗ್ಬೇಕು ಚಿ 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 ಅಂತ ಅಲ್ಲಿಗೆ. ಅಲ್ಲಿ ಫುಲ್ಲು ದಟ್ಟವಾದ ಅರಣ್ಯ ಇದೆ ಅಷ್ಟೆ. ಅಲ್ಲಿ ಒಂದು ದೇವ್ರೂ ಇದೆ. ವರ್ಷದಲ್ಲಿ ಒಂದ್ಸಲ ಹೋಗಿ ಪೂಜೆನ ಮಾಡ್ತೀವಿ. ಎಂತ ಇದ್ರಲ್ಲಿ ಹೇಳಿ ಪೂಜೆ ಮಾಡೋದು? ಮದ್ಮಿಗೆ, ಮದ್ಮಿಲಿ ಪೂಜೆ ಮಾಡ್ತೀವಲ್ಲ, ಯಾವ ಟೈಮಲ್ಲಿ? ಕಾರ್ತಿಕನ? ಹಾಂ, ಷಷ್ಠಿ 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 ಅಂತೇನೋ ಬರುತ್ತಲ್ಲ, ಆ ಟೈಮಲ್ಲಿ ಅಲ್ಲಿ ಒಂದು ದೇವರಿದೆ. ಅಲ್ಲಿ ಅಂದರೆ ಅಲ್ಲೇ ಅಲ್ಲ, ಹಿಂಗೆ ಹತ್ಕೊಂಡು ಅಲ್ಲಬೇಕು, ಅಲ್ಲಿ ಪೂಜೆ ಮಾಡ್ತೀವಿ ಅಷ್ಟೆ. ಹಾಂ, ಹಿಂಗೆ ಹಿಡ್ಕೊಂಡು ಹೋಗೋದಷ್ಟೇ. ಅಲ್ಲಿ ಹೂದು ಕಾಣಿಸ್ತಿದೆಯಲ್ಲ, ಅದು ಬೆಂಡೆಕಾಯಿ ಗಿಡ. ಬೆಂಡೆಕಾಯಿ ಬೆಂಡೆಕಾಯಿ ನಮ್ಮ ದೊಡ್ಡಪ್ಪನ ಮನೆಯವರು ಹಾಕಿದ್ದಾರೆ. ಏನೋ ಕೆಲಸ ಮಾಡ್ತಾ ಇದ್ದಾರೆ, ಏನಂತ ನಂಗಂತೂ ಗೊತ್ತಿಲ್ಲ. ಕಬ್ಬು ಬೆಳ್ದೈತಾ?
ಹೌದು.
ಹಾಂ, ಕಬ್ಬು ಬೆಳೆದಿದೆ. ಯಾರಾದರೂ ಬೇಕಿದ್ರೆ ಹೇಳಿ, ತಂದು ಕೊಡೋಕ್ಕಾಗಲ್ಲ. ನಾನು ತಿನ್ಕೊಂಬರ್ತೀನಿ. ತಿನ್ಬೋದ ಇವಾಗ? ಇಲ್ಲ, ಓಕೆ, ನಾನು ತಿನ್ನಲ್ಲ, ಹಾಗೆ ನಿಮಗೂ ತರಲ್ಲ, ಸಾರಿ. ಅಷ್ಟೇ ಅಷ್ಟೇ ಅಷ್ಟೇ.
ನಾನು ಮನೆಗೆ ಬಂದು ನನ್ನ ಫೇವ್ರೆಟ್ ಪಲ್ಯ ಮಾಡಿದೆ, ಹಾಗೆ ನನ್ನ ಫೇವ್ರೆಟ್ ಬೆಣ್ಣೆನೂ ತಿಂದೆ. ಅಮ್ಮ ಫಿಶ್ ಫ್ರೈ ಮಾಡಿದರು. ಅದಾದಮೇಲೆ ಒಂದು ಒಳ್ಳೆ ಊಟ ಆಯಿತು. ಆಮೇಲೆ ನಮ್ಮ ಅಣ್ಣನ ಮಗಳು, ನಾನು, ಅಮ್ಮ ಮೂರು ಜನ ಸೇರಿ ಚಕ್ಲಿ ಮಾಡೋದಕ್ಕೆ ಶುರು ಮಾಡಿದ್ವಿ. ಚಕ್ಲಿ ಮಾಡಿ ಚಕ್ಲಿ ತಿಂದು ನಾನು ಮತ್ತೆ ನಮ್ಮ ಮಾವನ ಮನೆ ಕಡೆ ಹೊರಟೆ. ಯಾಕಂತಂದರೆ ನಮ್ಮ ಅಕ್ಕ ಇರಲಿಲ್ಲ ಅವತ್ತು, ಅಂದರೆ ರೀಸೆಂಟಾಗಿ ಮದುವೆ ಆಗಿದ್ರಲ್ವ, ಅವರು ಅವ್ರ ತವ್ರ ಮನೆಗೆ ಹೋಗಿದ್ರು, ಅವ್ರು ಇರಲಿಲ್ಲ. ಮತ್ತೆ ಅವರು ವಾಪಸ್ ಬಂದಿದ್ದರು. ಸೊ ನೋಡ್ಕೊಂಬರೋಣ, ಮಾತಾಡ್ಸ್ಕೊಂಬರೋಣ ಅಂತ ಹೋಗಿದ್ದೆ. ಹಾಗೆ ನಮ್ಮ ಅತ್ತೆ ಕೂಡ ಮತ್ತೆ ಬರೋದಕ್ಕೆ ಹೇಳಿದರು, ಯಾಕಂದರೆ ಹಬ್ಬಕ್ಕೆ ಬಂದಿಲ್ಲ ನಾನು. ಸೊ ಮತ್ತೆ ಅವರು ನನಗೆ ಚಕ್ಲಿ ಕಜ್ಜಾಯ ಎಲ್ಲ ಮಾಡಿ ಕೊಡ್ತೀನಿ ಅಂತ ಹೇಳಿದರು. ಅವ್ರಿಗೆ ತುಂಬ ಹುಷಾರಿಲ್ಲ, ಬಟ್ ಸ್ಟಿಲ್ ಅವ್ರು ನನಗೆ ಚಕ್ಲಿ ಎಲ್ಲ ಮಾಡಿ ಪ್ಯಾಕ್ ಮಾಡಿ ರೆಡಿ ಮಾಡಿ ಕೂತಿದ್ರು.
ಆಮೇಲೆ ಅಕ್ಕ ಜಾಮೂನ್ ಕೊಟ್ಟರು. ಜಾಮೂನ್ ತಿಂದು ಸ್ವಲ್ಪ ಹೊತ್ತು ಮಾತಾಡಿ ನಾನು ಅಲ್ಲಿಂದ ಮನೆ ಕಡೆ ಹೊರಟೆ. ಸಂಜೆ ಆಗ್ತಾಯಿತ್ತು. ಬೆಂಗಳೂರಿಗೆ ಹೊರಡೋದಕ್ಕೆ ಟೈಮ್ ಕೂಡ ಬರ್ತಾಯಿತ್ತು. ಸ್ವಲ್ಪ ಬೇಜಾರು ಕೂಡ ಆಯಿತು. ಈ ಗ್ಯಾಪಲ್ಲಿ ನಮ್ಮ ಅಕ್ಕನ ಮಗನ್ನು ಸ್ವಲ್ಪ ಹೋಗಿ ಮಾತಾಡಿಸ್ಕೊಂಡು ಬಂದೆ. ಆಮೇಲೆ ಇನ್ನೇನು, ಎಲ್ರಿಗೂ ಬಾಯ್ ಹೇಳಿ ನಾನು ಬೆಂಗಳೂರು ಕಡೆ ಹೊರಟೆ. ಎಂಡ್ ಆಫ್ the day, ನನ್ನ ಬದುಕಿನ ಅರ್ಥ ನನ್ನೂರು ಮತ್ತು ನನ್ನೂರು.